ಪ್ರಜ್ವಲ್ ರೇವಣ್ಣ ಮಾಜಿ ಸಂಸದ ದೋಷಿ ಅನ್ನುವಂಥ ತೀರ್ಪು, ಅದಾದ ಬಳಿಕ ಜೀವಾವಧಿ ಶಿಕ್ಷೆಯನ್ನ ಕೂಡ ನಿನ್ನೆ ವಿಶೇಷ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಪ್ರಕಟ ಮಾಡ್ತು. ಬಟ್ ನಿನ್ನೆ ಒಂದು ಗಮನಿಸಬೇಕಾಗಿರುವಂತಹ ಬೆಳವಣಿಗೆ ಕೂಡ ಆಯಿತು. ಅಲ್ಲಿ ಸಂಸ್ಕೃತ ಶ್ಲೋಕದ ಪ್ರಸ್ತಾಪ ಕೂಡ ಆಯಿತು ಕೋರ್ಟ್ ಅಲ್ಲಿ ಅಂತ. ಹಾಗಾದ್ರೆ ಆ ಸಂಸ್ಕೃತ ಶ್ಲೋಕ ಯಾವುದು, ಯಾವ ವಿಚಾರ ಪ್ರಸ್ತಾಪ ಆಯಿತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಕೋರ್ಟ್ ತೀರ್ಪಿನಲ್ಲಿ ಸಂಸ್ಕೃತ ಶ್ಲೋಕದ ಬಗ್ಗೆ ಉಲ್ಲೇಖ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ. ಯತ್ರ ನಾರಿಸ್ತು ಪೂಜಂತೆ ರಮಂತೆ ತಂತ್ರ ದೇವತಃ ಅನ್ನುವಂತಹ ಸಂಸ್ಕೃತ ಶ್ಲೋಕವನ್ನ ಕೂಡ ಅಲ್ಲಿ ಪ್ರಸ್ತಾಪ ಮಾಡಲಾಗಿದೆ ಅಂತ. ತೀರ್ಪಿನ ಪ್ರತಿಯ ಮೊದಲ ಸಾಲಿನಲ್ಲೇ ಈ ಶ್ಲೋಕವನ್ನ ಉಲ್ಲೇಖ ಮಾಡಿದ್ದಾರೆ ನ್ಯಾಯಾಧೀಶರು. ಮಹಿಳೆಯರನ್ನ ಎಲ್ಲಿ ಪೂಜಿಸಲಾಗುತ್ತದೆಯೋ ಅಲ್ಲಿ ದೈವ ನೆಲೆಸಿರುತ್ತೆ ಅನ್ನುವಂಥ ಲೈನ್ನ ಆ ಸಂಸ್ಕೃತ ಶ್ಲೋಕದ ಅರ್ಥ. ಆ ಶ್ಲೋಕದ ಮೂಲಕ ಅಪರಾಧಿ ಪ್ರಜ್ವಲ್ಗೆ ಕೋರ್ಟ್ ಒಂದು ಪಾಠ ಕಲಿಸಿದೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ, ಅದೇ ನಿಟ್ಟಿನಲ್ಲಿ ಕೋರ್ಟ್ ತೀರ್ಪಿನಲ್ಲೂ ಕೂಡ ಸಂಸ್ಕೃತ ಶ್ಲೋಕದ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಎಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವ ಕೊಡಲಾಗುತ್ತೋ, ಎಲ್ಲಿ ಹೆಣ್ಣು ಮಕ್ಕಳನ್ನ ಪೂಜಿಸಲ್ಪಡುತ್ತೋ ಅಲ್ಲಿ ದೇವರೇ ನೆಲೆಸಿರ್ತಾರೆ ಅನ್ನೋ ರೀತಿಯಲ್ಲಿ ಅರ್ಥ. ಮೊದಲು ಅದನ್ನ ತಿಳಿದುಕೊಂಡು ಜೀವನ ಮಾಡಿ ಅನ್ನೋ ರೀತಿಯಲ್ಲಿ ಆ ತೀರ್ಪಿನ ಮೊದಲ ಸಾಲಲ್ಲಿ ಇದನ್ನ ಉಲ್ಲೇಖ ಮಾಡಿದ್ದಾರೆ ನ್ಯಾಯಾಧೀಶರು ಅಂತ. ಇವರ ಮೇಲೆ ಕೇಳೋದಕ್ಕೆ ಸಿಕ್ಕಿರುವಂತಹ ಆರೋಪಗಳೆಲ್ಲ ಈಗ ಆರೋಪಗಳು ಸಾಬೀತಾಗಿ ಹೋಗಿದೆ. ಕಾರಣ ಇವರು ದೋಷಿ ಅಂತಾನೆ ಕೋರ್ಟ್ ತೀರ್ಪು ಕೊಟ್ಬಿಟ್ಟಿದೆ. ಈಗ ಯಾವತ್ತೂ ಕೂಡ ಈ ಶಿಕ್ಷೆ ಪ್ರಮಾಣ ಕಡಿಮೆ ಮಾಡಿ ಅಂತ ಹೈಕೋರ್ಟ್ ಸುಪ್ರೀಂ ಕೋರ್ಟಿಗೆ ಹೋಗಬಹುದು ಒಂದು ಅರ್ಜಿ ಮೂಲಕ. ಬಟ್ ಯಾವತ್ತೂ ಕೂಡ ಈ ಅಪರಾಧಿ ಅಲ್ಲ ಅನ್ನೋದನ್ನ ಸರಿ ಮಾಡ್ಕೊಳ್ಳುವಂತಹ ಪ್ರಯತ್ನಗಳಿಗೆ ಅವಕಾಶವೇ ಇಲ್ಲ. ಇನ್ನ ಜೀವ ಇರೋ ತನಕ ಕೂಡ ಇವರು ದೋಷಿನೇ ಇಂಥ ಕೇಸ್ಗಳಲ್ಲಿ ಅಂತ. ಇದು ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ತೀರ್ಪು, ಇನ್ನು ಮೂರು ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಅವರ ಭವಿಷ್ಯ ನಿರ್ಧಾರ ಆಗಬೇಕು. ಮನೆ ಕೆಲಸದ ಆಕೆ, ಅದು ಕೂಡ ಇವರ ತಾಯಿಗೆ ಆಗಿರೋಕ್ಕಿಂತಲೂ ಹೆಚ್ಚು ವಯಸ್ಸು, ಕೈ ಮುಗಿದು ಬೇಡ್ಕೊಂಡ್ರೂ ಕೂಡ ಬಿಡಲಿಲ್ಲ, ಅತ್ಯಾಚಾರ ಮಾಡಿದ್ದಾರೆ ಅಂತ. ನಿನ್ನನ್ನ ಎತ್ತಿ ಆಡಿಸಿದ್ದೀನಿ, ನನ್ನನ್ನ ಬಿಟ್ಟು ಬಿಡು ಅಂತ ಕೇಳ್ಕೊಂಡ್ರು ಕೂಡ ಬಿಡಲಿಲ್ಲ ಆ ಹೆಣ್ಣು ಮಗಳನ್ನ ಅಂತ. ನಿನ್ನೆ ಎಸ್ ಪಿ ಪಿ ಅವರು ಅದೇ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಇವರಿಗೆ ಜೀವಾವಧಿ ಶಿಕ್ಷೆ ಆಗಲೇಬೇಕು ಅಂತ. ಅದೇ ರೀತಿಯಲ್ಲಿ ಕೋರ್ಟ್ ಕೂಡ ಜೀವಾವಧಿ ಶಿಕ್ಷೆಯನ್ನ ಪ್ರಕಟ ಮಾಡ್ತು. ಈ ಎಲ್ಲಾ ವಿಚಾರಗಳನ್ನ ಗಮನಿಸಿ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ಕುಮಾರ್ ದೂರವಾಣಿ ಸಂಪರ್ಕದಲ್ಲಿ. ಅಜಯ್ ಕುಮಾರ್, ಒಂದು ಕಡೆ ಆ ಜನಸಾಮಾನ್ಯರಿಗೆ ಕಾನೂನು ದುಡ್ಡಿದ್ದವರಿಗೆ, ಪ್ರಭಾವ ಇದ್ದವ್ರಿಗೆ ಬೇರೆ ರೀತಿಯಲ್ಲಿ ಇರಬಹುದು ಬಿಡಪ್ಪ, ನ್ಯಾಯವನ್ನ ಕೊಂಡ್ಕೊಂಡು ಆಚೆ ಬಂದ್ಬಿಡ್ತಾರೆ ದುಡ್ಡು ಕೊಟ್ಟು ಅನ್ನೋ ರೀತಿಯಲ್ಲಿ ಮನಸ್ಥಿತಿ ಪರಿಸ್ಥಿತಿ ಇತ್ತು. ಬಟ್ ಅದೆಲ್ಲವೂ ಕೂಡ ಬದಲಾಯಿತು ನಿನ್ನೆ. ಕಾರಣ ಕಾನೂನು ಎಲ್ಲರಿಗೂ ಕೂಡ ಒಂದೇ ಅನ್ನೋ ರೀತಿಯಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಕೇಸ್ ನೋಡೋದಕ್ಕೆ ಸಿಕ್ತು. ಅದಾದ ಬಳಿಕ ಅಲ್ಲಿಯೇ ಒಂದು ಪಾಠವನ್ನ ನ್ಯಾಯಾಧೀಶರು ಮಾಡಿದ್ದಾರೆ. ಅದು ಕೂಡ ಹೆಣ್ಣು ಮಕ್ಕಳಿಗೆ ಗೌರವ ಕೊಡಬೇಕು, ಅವ್ರನ್ನ ಪೂಜೆ ಮಾಡುವಲ್ಲಿ ದೇವರು ನೆಲೆಸಿರ್ತಾರೆ ಅನ್ನೋ ರೀತಿಯಲ್ಲಿ. ನಿನ್ನೆ ಎಕ್ಸಾಕ್ಟ್ಲಿ ಕೋರ್ಟ್ನಲ್ಲಿ ಆಗಿರುವಂತಹ ಬೆಳವಣಿಗೆ ಆ ಕುರಿತ ಮಾಹಿತಿಯನ್ನು ಕೊಡೋದಾದ್ರೆ ಅಜಯ್.
ಖಂಡಿತವಾಗ್ಲೂ ಶ್ರುತಿ, ಏನಂದ್ರೆ ನಿನ್ನೆ ಕೂಡ ಏನೋ ಹಿಯರಿಂಗ್ ಆಗುವಂತ ಸಂದರ್ಭದಲ್ಲಿ ಕೂಡ ಅಲ್ಲಿ ಏನೋ ದ ಪ್ರಜ್ವಲ್ ವಿರುದ್ಧವಾದಂತಹ ಲಾಯರ್ ಏನಿದ್ದಾರೆ ಅಂದ್ರೆ ಎಸ್ ಪಿ ಪಿ ಜಗದೀಶ್ ಏನಿದ್ರೆ ಅವರು ಕೂಡ ಪ್ರಸ್ತಾಪ ಮಾಡಿದ್ರು ಕೆಲವೊಂದು ವಿಚಾರಗಳನ್ನ. ಇವರು ಮಾಡಿದಂತ ಅಂದ್ರೆ ಆಗಿಂದನೂ ಕೂಡ ಏನೇನೋ ಆಗಿತ್ತು ಡೇ ಒನ್ ಇಂದ ಅದೆಲ್ಲವನ್ನು ಕೂಡ ಹೇಳಿದ್ರು. ಸೊ ಆ ಸಂದರ್ಭದಲ್ಲೂ ಕೂಡ ಕೆಲವೊಬ್ರು ಅಲ್ಲೂ ಕೂಡ ಚರ್ಚೆ ಮಾಡಿದ್ರು, ಇಷ್ಟೊಂದೆಲ್ಲ ಆಗಿದ್ಯಾ ಅಂತ ಹೇಳಿ ಅಲ್ಲೂ ಕೂಡ ಕೆಲವೊಬ್ರು ಕೂತ್ಕೊಂಡಂತವ್ರು ಕೂಡ ಚರ್ಚೆಯನ್ನ ಮಾಡಿದ್ರು. ಆ ನಂತರ ಜಡ್ಜ್ಮೆಂಟ್ ಬರುತ್ತೆ. ಜಡ್ಜ್ಮೆಂಟ್ ಬಂದ ನಂತರದಲ್ಲಿ ಜಡ್ಜ್ಮೆಂಟ್ ಕಾಪಿ ನೋಡ್ತಾರೆ. ಆ ಸಂದರ್ಭದಲ್ಲಿ ಜಡ್ಜ್ ಕೂಡ ಕೆಲವೊಂದು ಅಂಶಗಳನ್ನು ಕೂಡ ಅಂದ್ರೆ ಈಗ ಸಂಸ್ಕೃತದಲ್ಲಿ ಬರುವಂತ ಕೆಲವೊಂದು ಮಹಿಳೆಯರಿಗೆ ಗೌರವ ಕೊಡುವಂತ, ಗೌರವ ಸೂಚಿಸುವಂತ ಕೆಲವೊಂದು ಅಂಶಗಳನ್ನು ಕೂಡ ಅವರಲ್ಲಿ ಏನು ಮೆನ್ಷನ್ ಮಾಡಿದ್ರು. ಮಹಿಳೆಯರನ್ನ ಎಲ್ಲಿ ಪೂಜ್ಲಿ ಪೂಜೆ ಮಾಡ್ಲಾಗುತ್ತೋ ಅಲ್ಲಿ ದೈವತ್ವ ನೆಲೆಸಿರತ್ತೆ, ಅಲ್ಲಿ ದೇವರು ನೆಲೆಸಿರ್ತಾರೆ ಅನ್ನೋ ಒಂದು ಮಾತನ್ನು ಕೂಡ ಅವರು ಆ ಒಂದು ಜಡ್ಜ್ಮೆಂಟ್ ಕಾಪಿಯಲ್ಲಿ ಈ ಒಂದು ರೇಪ್ ಕೇಸಲ್ಲಿ ಕೊಡುವಂತ ಜಡ್ಜ್ಮೆಂಟ್ ಅಲ್ಲಿ ಆ ಒಂದು ವಿಚಾರಗಳನ್ನು ಕೂಡ ಅವರು ಮೊದಲಿಗೆ ಪ್ರಸ್ತಾಪ ಮಾಡಿದ್ದಾರೆ. ಒಂದು ಶ್ಲೋಕವನ್ನು ಕೂಡ ಈಗಾಗಲೇ ಆ ಒಂದು ಜಡ್ಜ್ಮೆಂಟ್ ಕಾಪಿಯಲ್ಲಿ ಬರ್ಸಿದ್ದಾರೆ. ಸೊ ಹಾಗಾಗಿ ಈ ಒಂದು ಜಡ್ಜ್ಮೆಂಟ್ ಜಡ್ಜ್ಮೆಂಟ್ ಕಾಪಿ ಏನಿದೆ ಎಲ್ಲರಿಗೂ ಕೂಡ ಒಂದ್ ರೀತಿ ಪಾಠ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ವಿಚಾರ ತಮ್ಮ ಸಮಾಜದಲ್ಲಿ ಹೆಣ್ಮಕ್ಳಿಗೆ ತೊಂದರೆ ಕೊಡುವಂತದ್ದು, ಮತ್ತೆ ಬೇರೆ ರೀತಿಯಾಗಿ ಕಾಟ ಕೊಡುವಂತದ್ದು, ಲೈಂಗಿಕವಾಗಿ ದೌರ್ಜನ್ಯ ಮಾಡುವಂತದ್ದು, ಇವೆಲ್ಲವೂ ಕೂಡ ನಾವು ಪ್ರತಿದಿನ ನೋಡ್ತಾನೆ ಇರ್ತೀವಿ. ಅಂತವ್ರೆಲ್ಲರಿಗೂ ಕೂಡ ಈ ಈ ರೀತಿಯಾದಂತ ಒಂದು ಪಾಠ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದಾಗಿ ಜಡ್ಜ್ ಇದೇ ರೀತಿಯಾಗಿ ಏನೋ ಸಂಸ್ಕೃತದಲ್ಲಿ ಒಂದು ವಿಚಾರಗಳನ್ನ ಎಲ್ಲರಿಗೂ ಕೂಡ ತಲುಪಿಸುವಂತ ಕೆಲಸವನ್ನ ಸದ್ಯ ಮಾಡಿದ್ದಾರೆ ಅಂತಾನೆ ಸದ್ಯ ಎಲ್ಲಾ ಕಡೆನೂ ಕೂಡ ಈಗಾಗ್ಲೇ ಆ ಒಂದು ಜಡ್ಜ್ಮೆಂಟ್ ಕಾಪಿನೂ ಕೂಡ ವೈರಲ್ ಆಗ್ತಾ ಇದೆ. ಸಾಕಷ್ಟು ಪ್ರಶಂಸೆ ಕೂಡ ಈಗಾಗ್ಲೇ ಜಡ್ಜ್ ವಿಚಾರವಾಗೂ ಕೂಡ ವ್ಯಕ್ತವಾಗ್ತಿರುವಂತದ್ದು ಶ್ರುತಿ.
ಓಕೆ ಅಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿ.